ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡೇನಿ. ನಾವಿವತ್ತು ಬಂದೇವಿ ನಮ್ಮ ಗ್ರಾಮ ದೇವತೆ ಗಾಮನಗಟ್ಟಿ ಕರಿಯಮ್ಮಾಗ. ಇವತ್ತು ಹುಣ್ಣಿಮೆ ಐತಿ, ಅದಕ್ಕೆ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಬಂದೇವಿ. ಬರ್ರು ಬರ್ರಿ, ನಿಮಗೂ ತೋರಿಸ್ತೇನೆ. ಇದು ಗುಡಿದ ಎಂಟ್ರೆನ್ಸ್. ಈಗ ಒಳಗೆ ಹೋಗೋಣ ಬರ್ರಿ. ಹುಬ್ಳಿದವ್ರಿಗೆಲ್ಲರಿಗೂ ಗಾಮನಗಟ್ಟಿ ಕರಿಯಮ್ಮನ ಬಗ್ಗೆ ಗೊತ್ತಾ ಇರ್ತೈತಿ. ಮತ್ತು ಈ ದೇವ್ರಿಗೆ ನೀವು ಏನಾರ ಹರಕೆ ಕಟ್ಕೊಂಡ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಕೇತಿ. ಇಲ್ಲೇ ಮಕ್ಳು ಆಗ್ಲಾರ್ದವ್ರು, ಮದ್ವೆ ಆಗ್ಲಾರ್ದವ್ರು, ಮತ್ತು ಮನ್ಯಾಗ ಏನೇ ಸಮಸ್ಯೆ ಇರಲಿ, ನೀವು ಬಂದು ಇಲ್ಲೇ ಹರಕೆ ಕಟ್ಕೋಬೋದು. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕೇ ಸಿಗ್ತೈತಿ. ಇಲ್ಲೇ ಗಂಟಿ ಕಟ್ಟಿ ಹೋಗ್ತಾರೆ, ತೊಟ್ಲ ಕಟ್ಟಿ ಹೋಗ್ತಾರೆ, ಕಾಯಿ ಕಟ್ಟಿ ಹೋಗ್ತಾರೆ. ಮನುಷ್ಯರಿಗೆ ನಂಬಿದ್ರೆ ಉಪಯೋಗ ಇಲ್ಲ ಅಂತಾರೆ, ದೇವ್ರಿಗೆ ನಂಬಬೇಕಂತ. ನಿಮಗೂ ಏನಾರ ಸಮಸ್ಯೆ ಇದ್ರೆ ಖಂಡಿತ ಒಂದ್ಸಲ ಗಾಮನಗಟ್ಟಿ ಕರಿಯಮ್ಮಗೆ ಬಂದು ಹೋಗ್ರಿ, ನಿಮ್ಮೆಲ್ಲ ಸಮಸ್ಯೆಗೂ ಪರಿಹಾರ ಸಿಕ್ಕೇ ಸಿಗ್ತೈತಿ. ಈಗ ಬರ್ರಿ, ದೇವಿ ದರ್ಶನ ಮಾಡೋಣ. ಇದು ದೊಡ್ಡ ಕರಿಯಮ್ಮ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೇ ಸಣ್ಣ ಕರಿಯಮ್ಮ ಐತಿ. ಫಸ್ಟ್ ಇಲ್ಲಿ ಹೋಗಿನ ಆಮೇಲೆ ಇಲ್ಲಿ ಸಣ್ಣ ಕರಿಯಮ್ಮಗೆ ಹೋಗ್ಬೇಕು. ನೋಡ್ರಿ, ಗುಡಿ ಏನ ಕಟ್ಟಾತಾರು. ಬರ್ರಿ, ಈಗ ಸಣ್ಣ ಕರಿಯಮ್ಮನ ದರ್ಶನ ಮಾಡೋಣ. ಯಾರು ಹುಬ್ಳಿಗೆ ಬರೋರು ಇದ್ರ ಅಂದ್ರೆ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಹೋಗಿ ಬರ್ರಿ, ಭಾಳ ಸತ್ಯ ಐತಿ. ಇಲ್ಲಿ ದೇವಿನ ನಿಮ್ಗೆ ನಿಮ್ಮ ಕೆಲಸ ಆಕೈತೆ ಇಲ್ಲ ಅಂಥೇಳಿ ಆಶೀರ್ವಾದ ಮಾಡ್ತಾಳೆ. ದೇವಿ ಉಡಿನಾಗ ಹೂ ಇಟ್ಟಿರ್ತಾರೆ. ನಿಮ್ಮ ಕೆಲಸ ಆಗೋದಿತ್ತಂದ್ರೆ ಬಲಕಿನ ಹೂ ಬೀಳ್ತೈತಿ. ನಿಮ್ಮ ಕೆಲಸ ಆಗಂಗಿಲ್ಲ, ಇನ್ನೂ ತಡ ಆಗೋದೈತಿ ಅಂದ್ರೆ ಎಡಕಿನ ಹೂ ಬೀಳ್ತೈತಿ. ಇದ್ರ ಬಗ್ಗೆ ಡೀಟೇಲ್ ವ್ಲಾಗ್ ಬೇಕಂದ್ರೆ ಕಮೆಂಟ್ನಾಗ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಮತ್ತು ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ ಒಳಗೆ. ನಮಸ್ಕಾರ.